ಶ್ರೀ ಲಕ್ಷ್ಮೀ ಕಟ್ಟಡ ಕಾರ್ಮಿಕರ ಹಾಗೂ ಇತರೆ ಕಾರ್ಮಿಕರ ಸಂಘ ಗುಳೇದಗುಡ್ಡ ಬುಧವಾರ ದಿವಸ ತಾರೀಕು 14-8-2024 ಮುಂಜಾನೆ 10 ಗಂಟೆ 25 ನಿಮಿಷಕ್ಕೆ ಉದ್ಘಾಟನೆಯಾಯಿತು. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಎಸ್.ಟಿ. ಪಾಟೀಲ್ ಅವರು ಹಾಗೂ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಣ್ಣ ಮಾವಿನ ಮರದವರು, ಬಿಜೆಪಿಯ ಧುರೀಣರಾಗಿರ್ತಕ್ಕಂಥ ಸಂಪತ್ ಕುಮಾರ್ ರಾಠಿ ಅವರು ಹಾಗೂ ಕಮಲ್ ಕಿಶೋರ್ ಮಾಲ್ಪಾನಿಯವರು ಆಗಮಿಸಿದ್ದರು. ಮಹಾಂತೇಶ್ ಲಕ್ಕುಂಡಿ ಹಾಗೂ ಪ್ರಶಾಂತ್ ಜವಳಿ ಪುರಸಭಾ ಸದಸ್ಯರು ಆಗಮಿಸಿದ್ದರು. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಂದ ಕಾರ್ಯಕ್ರಮದ ಉದ್ಘಾಟನೆಯಾಯಿತು. ಉದ್ಘಾಟನೆಯ ನಂತರ ಕಾರ್ಯಕ್ರಮವನ್ನು ಕುರಿತು ಹನುಮಂತಣ್ಣ ಮಾವಿನ ಮರದವರು ಮಾತನಾಡಿದರು. ಕಾರ್ಯನಿರತ ಹಾಗೂ ಹಿರಿಯ ಕಾರ್ಮಿಕರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ 25ಕ್ಕೂ ಹೆಚ್ಚು ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಪೆನ್ನನ್ನು ವಿತರಣೆ ಮಾಡಲಾಯಿತು. ಕೊನೆಗೆ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮ ಮಂಗಳವಾಯಿತು.